ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಕಳೆದ ವಿಡಿಯೋದಲ್ಲಿ ಶಾರ್ದೂಲ ವಿಕ್ರೀಡಿತ ವೃತ್ತದ ಬಗ್ಗೆ ತಿಳ್ಕೊಳ್ಳ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಮತ್ತೇಭ ವಿಕ್ರೀಡಿತ ವೃತ್ತದ ಬಗ್ಗೆ ತಿಳ್ಕೊಳ್ಳೋಣ. ಮತ್ತೇಭ ವಿಕ್ರೀಡಿತ ವೃತ್ತ ಇದು ಸಹ ನಾಲ್ಕು ಸಾಲಿನ ಪದ್ಯವಾಗಿರುತ್ತೆ. ಪ್ರತಿ ಸಾಲಿನಲ್ಲೂ ಇಪ್ಪತ್ತು ಅಕ್ಷರಗಳು ಇರುತ್ತವೆ. ಉತ್ಪಲಮಾಲೆಯಂತೆ ಇಲ್ಲೂ ಸಹ ಇಪ್ಪತ್ತು ಅಕ್ಷರಗಳಿರುತ್ತೆ. ಆದರೆ ಇಲ್ಲಿ ಸ ಭ ರ ನ ಮ ಯ ಎಂಬ ಆರು ಗಣಗಳು ಜೊತೆಗೆ ಒಂದು ಲಘು ಮತ್ತು ಒಂದು ಗುರು ಇರುತ್ತದೆ. ಉತ್ಪಲಮಾಲೆಯಲ್ಲಿರುವಂತೆ ಇಪ್ಪತ್ತು ಅಕ್ಷರಗಳು ಇರುತ್ತೆ. ಅಲ್ಲೂ ಸಹ ಆರು ಗಣಗಳು, ಮೇಲೆ ಒಂದು ಲಘು ಗುರು ಬರುತ್ತೆ. ಇಲ್ಲೂ ಸಹ ಆರು ಗಣಗಳ ಜೊತೆಗೆ ಮೇಲೆ ಒಂದು ಲಘು ಮತ್ತು ಗುರು ಬರುತ್ತೆ. ಆದಿಪ್ರಾಸ ಇಲ್ಲಿ ನಿಯತವಾಗಿ ಬರುತ್ತದೆ. ಇಲ್ಲಿ ಉದಾಹರಣೆಯನ್ನು ಗಮನಿಸಿ. ಇದು ಪುಲಿಗೆರೆ ಸೋಮನಾಥರವರು ಬರೆದಿರ್ತಕ್ಕಂತಹ ಸೋಮೇಶ್ವರ ಶತಕದಿಂದ ಆರಿಸ್ಕೊಂಡಿರ್ತಕ್ಕಂತಹ ಪದ್ಯ. ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ. ಇಲ್ಲಿ ನೋಡಿ, ಮೊದಲನೇದಾಗಿ ಮೂರು ಮೂರು ಅಕ್ಷರಗಳಿಗೆ ಗಣವಿಂಗಡಣೆಯನ್ನು ಮಾಡ್ಕೊಳ್ಬೇಕಾಗುತ್ತದೆ. ಕೆಲವಂ ಮೂರು, ಒಂದು ಎರಡು ಮೂರು, ಒಂದು ಎರಡು ಮೂರು, ಒಂದು ಎರಡು ಮೂರು, ಒಂದು ಲಘು ಒಂದು ಗುರು ಕೊನೆಯಲ್ಲಿ ಉಳಿಯುತ್ತದೆ. ಈಗ ಪ್ರಸ್ತಾರ ಹಾಕೋದು. ಕೆ ಲಘು ಲಘು ಆಗಿದೆ, ಅನುಸ್ವರದಿಂದ ಕೂಡಿದ ಅಕ್ಷರ ಗುರುವಾಗಿದೆ. ಇಲ್ಲಿ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತದೆ. ಲಘು ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ. ಲಘು ಲಘು ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ದೀರ್ಘಾಕ್ಷರ ಗುರು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು. ಇಲ್ಲಿ ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರುವಾಗಿದೆ, ದೀರ್ಘಾಕ್ಷರ ಆಗಿರೋದ್ರಿಂದ ಗುರುವಾಗಿದೆ. ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು. ಗಣಗಳನ್ನು ಗಮನಿಸಿ. ಸಗಣ, ಭಗಣ, ರಗಣ, ನಗಣ, ಮಗಣ, ಯಗಣ. ಮೇಲೆ ಒಂದು ಲಘು ಗುರು. ಸ ಭ ರ ನ ಮ ಯ ಗಣಗಳ ಜೊತೆಗೆ ಒಂದು ಲಘು ಒಂದು ಗುರು ಬಂದಿರೋದನ್ನು ಗಮನಿಸ್ಬೋದು. ಈಗ ಎರಡನೆಯ ಸಾಲಿಗೆ ಪ್ರಸ್ತಾರವನ್ನು ಹಾಕೋಣ. ಮೊದಲನೇದಾಗಿ ಗಣವಿಂಗಡಣೆ ಮಾಡೋದು. ಮೂರು ಮೂರು ಅಕ್ಷರಗಳಿಗೆ ಗಣವಿಂಗಡಣೆಯನ್ನು ಮಾಡ್ಕೊಳ್ಬೇಕು. ಪ್ರಸ್ತಾರ ಹಾಕೋದು. ಒತ್ತಕ್ಷರದ ಹಿಂದಿನ ಅಕ್ಷರ ಮತ್ತು ದೀರ್ಘಾಕ್ಷರ ಆಗಿರೋದ್ರಿಂದ ಗುರು ಆಗುತ್ತೆ. ಲಘು ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು ಲಘು ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ನೋಡಿ, ಲಘು ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಲಘು ಒಂದು ಗುರು. ಯಾವ್ಯಾವ ಗಣಗಳ ಬಂದಿದೆ? ಸಗಣ, ಬಗಣ, ರಗಣ, ನಗಣ, ಮೂರು ಲಘು ನಗಣ, ಮೂರು ಗುರು ಮಗಣ, ಯಗಣ. ಮೊದಲಲ್ಲಿ ಲಘು ಬಂದಿದೆ ಯಗಣ, ಮೇಲೆ ಒಂದು ಲಘು ಒಂದು ಗುರು. ಇನ್ನೊಂದು ಸಾಲನ್ನು ನೋಡೋಣ. ಮೂರು ಮೂರು ಅಕ್ಷರಗಳಿಗೆ ಮೊದಲನೇದಾಗಿ ಗಣ ವಿಂಗಡಣೆ ಮಾಡ್ಕೊಳ್ಬೇಕು. ನೋಡಿಲಿ ದಲರಿ, ಇದು ಅರ್ಧಾಕ್ಷರ ಇರೋದ್ರಿಂದ ಇದೆರಡು ಸೇರಿ ಒಂದೇ ಅಕ್ಷರವಾಗಿ ತಗೊಳ್ಬೇಕು. ಒಂದು ಎರಡು ಮೂರು, ಒಂದು ಎರಡು ಮೂರು. ಪ್ರಸ್ತಾರ ಹಾಕೋದು ಗಮನಿಸಿ. ಲಘು ಲಘು ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು ಲಘು, ಅನುಸ್ವರದಿಂದ ಕೂಡಿದ ಅಕ್ಷರ ಗುರು, ಲಘು ಗುರು, ಲಘು ಲಘು ಲಘು, ಅರ್ಧಾಕ್ಷರ ಸೇರಿ ಗುರು, ಲಘು, ಸಾರಿ ಗುರು. ಇಲ್ಲಿ ದೀರ್ಘಾಕ್ಷರ ಇರೋದ್ರಿಂದ ಗುರು ಆಗುತ್ತೆ. ಇದು ಲಘು, ಇದು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಅನುಸ್ವರದಿಂದ ಕೂಡಿದ ಅಕ್ಷರ ಆಗಿರೋದ್ರಿಂದ ಗುರು, ಲಘು, ಗುರು. ಗಣಗಳನ್ನು ಗಮನಿಸಿ. ಸಗಣ, ಬಗಣ, ಮೊದಲಲ್ಲಿ ಗುರು ಇದೆ ಬಗಣ, ನಡುವೆ ಲಘು ಇದೆ ರಗಣ, ಮೂರು ಲಘು ಇರೋದ್ರಿಂದ ನಗಣ, ಮೂರು ಗುರು ಇರೋದ್ರಿಂದ ಮಗಣ, ಯಗಣ, ಮೊದಲಲ್ಲಿ ಲಘು ಇದೆ ಯಗಣ, ಕೊನೆಯಲ್ಲಿ ಒಂದು ಲಘು ಒಂದು ಗುರು. ಮತ್ತೇಭ ವಿಕ್ರೀಡಿತ ವೃತ್ತ ಮತ್ತು ಉತ್ಪಲಮಾಲಾ ವೃತ್ತಗಳಲ್ಲಿ ಭಿನ್ನತೆ ಇರುತ್ತೆ. ಏನಪ್ಪ ಅಂತ ಹೇಳಿದ್ರೆ ಎರಡೂ ಸಹ ಇಪ್ಪತ್ತು ಅಕ್ಷರಗಳಿರುತ್ತೆ, ಮೇಲೆ ಲಘು ಗುರು ಇರುತ್ತೆ ಗಣ ವಿಂಗಡಣೆ ಮಾಡಿದ ನಂತರದಲ್ಲಿ. ಆದರೆ ಉತ್ಪಲಮಾಲ ವೃತ್ತದಲ್ಲಿ ನಾಗವರ್ಮನು ಹೇಳಿರುವಂತೆ ಗುರುವಂದು ಆದಿಯೋಳ್ ಉತ್ಪಲಂ ಎಂಬ ಸೂತ್ರವನ್ನು ನೀವು ನೆನ್ಪಿಟ್ಕೊಂಡ್ರೆ ಇವೆರಡರ ನಡುವಿನ ವ್ಯತ್ಯಾಸವನ್ನು ನೀವು ಸುಲಭವಾಗಿ ಗುರುತಿಸ್ಬೋದಾಗಿದೆ. ಮತ್ತೇಭ ವಿಕ್ರೀಡಿತ ನಿಮಗೆ ಸುಲಭವಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.